Hello everyone, welcome back to my channel. This is Bhanu-Bhuvi Vlogs. ಇವತ್ತಿನ ಈ ವ್ಲಾಗ್ ಶುಕ್ರವಾರ ಮತ್ತು ಶನಿವಾರದ್ದು. ಈ ವ್ಲಾಗ್ನಲ್ಲಿ ನಮ್ಮ ಊರಿನಲ್ಲಿ, ಅಂದರೆ ನನ್ನ ತವರೂರಿನಲ್ಲಿ ಮಾಡಿದಂತಹ ಹಬ್ಬದ ವಿಶೇಷತೆಯನ್ನು ಅಪ್ಲೋಡ್ ಮಾಡಿದ್ದೀನಿ. ಕೋಡಿಯಮ್ಮ ತಾಯಿ ಅನ್ನೋ ದೇವರ ಹಬ್ಬವನ್ನು ಮಾಡ್ತೀವಿ. ಸೊ ನಾನು ನಾಲ್ಕು ವರ್ಷದಿಂದ ಈ ಹಬ್ಬಕ್ಕೆ ಬರೋಕ್ಕೆ ಆಗ್ತಿರಲಿಲ್ಲ. ಸೊ ಹಾಗಾಗಿ ಈ ವರ್ಷನಾದರೂ ಹೋಗೋಣ ಅಂತ ಹೇಳಿ ಸ್ಯಾಟರ್ಡೆ ಲೀವ್ ಹಾಕಿ ಬಂದ್ವಿ ಊರ ಕಡೆ. ಬೈಕ್ ಇಳಿದ ತಕ್ಷಣ ಅಜ್ಜಿ ತಾತನ ಹತ್ರ ಓಡಿದ್ರು. ಓಡಿದ ತಕ್ಷಣ ತಿಂಡಿ ಏನಾದರೂ ಬೇಕನ್ನಿಸ್ತು. ನೆಕ್ಸ್ಟು ಕೈಕಾಲು ತೊಳೆದು ಅವರು ಮನೆಯೊಳಗಡೆ ಹೋದರು. ಅಮ್ಮ ಇನ್ಸ್ಟ್ರಕ್ಟ್ ಮಾಡ್ತಾಯಿದ್ರು ಎಲ್ಲಿ ತಿಂಡಿ ಇಟ್ಟಿದ್ದಾರೆ ಅಂತ. ಅದನ್ನು ಕೇಳ್ಕೊತ ಒಳಗಡೆ ಹೋದರು. ಅಲ್ಲಿ ಚಕ್ಲಿ ಮತ್ತು ನಿಪ್ಪಟ್ಟನ್ನು ಇಟ್ಟಿದ್ರು ಇವರಿಗೋಸ್ಕರ ಅಂತಾನೆ. ಸೊ ಅದನ್ನು ನೋಡಿದ ತಕ್ಷಣ ಚಕ್ಲಿ ಮತ್ತು ನಿಪ್ಪಟ್ಟನ್ನು ತೊಗೊಂಡ್ರು, ತಿಂದು ಖಾಲಿ ಕೂಡ ಮಾಡಿದ್ರು.
ಕಲ್ಕಲ್ಲಿ ಪರದೆ ಮಾಡ್ತಿದ್ಲ. ಹಾಂ ಹಾಂ.
J C U C U C.
tea ಮಡ್ಗೋವ್ರಿ, ಹಾಲು ಕರಿತೀನಿ ಚೆನ್ನಾಗಿ ಸ್ಟ್ರಾಂಗಾಗಿ ಹಾಲು ಕರ್ಕೊಬತ್ತೀನಿ ಆಮೇಲೆ ಅಡುಗೆ.
ತಾತ ಅವತ್ತು ಬಿಟ್ಬಿಟ್ ಬತ್ತಲ್ಲ ಚಿನ್ನಿ,
ಈಗ ತಾತಂಗೆ ಸ್ಕೂಟರ್ ಓಡ್ಸಕ್ಕೆ ಬಂದು
ಕತ್ತೆ ಅಲ್ವಾ?
ಮಾತಾಡ್ಸಲ್ಲ ಅಂದಿದ್ದಲ್ಲ,
ಚಿನ್ನಿ ಸ್ಯಾಟರ್ಡೆ ದಿನ ಬಂದು ಸಂಡೇ ಮಂಡೇ ದಿನ ಹೋಗೋದಿತ್ತು ನೀವು.
ಮಾತಾಡ್ಸಲ್ಲ ಅಂದಿದ್ದಲ್ಲ.
ಸುಮ್ಮ ಸುಳ್ಳು ಹೇಳ್ದೇನು
ಈಗ ಬ್ಯಾರ್ಯಾರು ಬಂದಾರವ ದಿನವ ಬನ್ನಿ ಅಂದರೆ ಬರೀಕಿಲ್ಲ.
ಇಲ್ಲ. ಈ ಕಡೆ ಟೀ ಅಂತ ಕಾಯ್ಸ್ಕೊಂಡು ಅಜ್ಜಿಗೆ, ನಿಮ್ಮ ಅಮ್ಮ ಅಜ್ಜಿಗೂ
ಹ್ಞೂ, ನನ್ನ ಮಗಳು ಕೇಳಿದ್ಲು ಹೇಳ್ದ ಮಾತ, ಬ್ಯಾರ್ಯಾರು ಬಂದಾರವ ದಿನವ ಅಂದ್ರೆ ಬರೀಕಿಲ್ಲ ಅಂತವಳು.
ಇಲ್ಲ ಕಡೆ ಮತ್ತೆ. ಹ್ಞೂ ಅಲ್ವಾ?
ಫೋಟೋ ತಗೋತಾ ಇದ್ರೆ ನಿಮ್ದು ಮಾತಾಡ್ತಾ.
ಹ್ಞೂ, ಮಾತಾಡ್ತಾ ಇಲ್ಲದ ಫೋಟೋ.
ಹೋತದ ಪೋ.
ಇಷ್ಟು ವರ್ಷಗಳಿಗೆ ಹೋಲಿಸಿದ್ರೆ ಈ ವರ್ಷ ಸ್ವಲ್ಪ ಗ್ರ್ಯಾಂಡಾಗೇ ಇತ್ತು ಹಬ್ಬ.
ಇಲ್ಲ ಇಟ್ಗಳು.
ಅಲ್ಲಿದ್ದಾರೆ ಅಮ್ಮನ ಹತ್ರ.
ಈಗ ಈ ದೇವರನ್ನು ಸಂಗಮದಿಂದ ತಗೊಂಡು ಬಂದಿದ್ದರು. ಅಂದರೆ ಮಂಚಮ್ಮ ತಾಯಿ ದೇವಸ್ಥಾನದಲ್ಲಿ ಕನ್ನಂಕಡಿಯನ್ನು ಹೂಡಿ ದೇವರನ್ನು ಬರೆಸ್ತಾ ಇದ್ರು ಹಿಂದೆ. ಆದರೆ ಈಗೊಂದು ಐದು ವರ್ಷಗಳ ಹಿಂದೆ ಏನಾಗಿತ್ತು ಅಂದರೆ ದೇವಸ್ಥಾನನ ಪುನರುತ್ಥಾನ ಮಾಡಿದ್ರು. ಸೊ ಹಾಗಾಗಿ ಸಂಗಮದಲ್ಲಿ ಐದು ವರ್ಷ ತರಬೇಕು ಅಂತ ಆಯಿತು. ಸೊ ಹಾಗಾಗಿ ಸಂಗಮಕ್ಕೆ ಹೋಗಿ ಅಲ್ಲಿಂದಲೇ ಕನ್ನಂಕಡಿಯನ್ನು ಹೂಡಿ ಊರಿನ ಬಹುಪಾಲು ಜನರು ಹೋಗ್ತಾರೆ ಅಲ್ಲಿಗೆ. ಸೊ ಅಲ್ಲಿಂದ ಬಂತು ದೇವರು. ನಾವು ಸಂಜೆ ಶುಕ್ರವಾರ ಸಂಜೆ ಸುಮಾರು ಏಳು ಅಥವಾ ಎಂಟು ಎಂಟು ಒಂಬತ್ತು ಗಂಟೆಯಲ್ಲಿ ದೇವರು ಬಂತು. ಸೊ ನೋಡೋಣ ಅಂತ ಹೋದ್ವಿ. ಆ ಟೈಮಲ್ಲಿ ಫ್ರೀ ಆಗಿತ್ತು. ಸೊ ಹಾಗಾಗಿ ಆ ಟೈಮಲ್ಲಿ ಮಾಡಿದಂಥ ವಿಡಿಯೋ ಇದು. ನಮ್ಮ ಹಳೆಯ ಮನೆ ಹತ್ರ ಮಾಡ್ತಿದ್ದೀನಿ, ದೇವಸ್ಥಾನದ ಬ ಬಸವನಗುಡಿ ದೇವಸ್ಥಾನದ ಹತ್ರ. ಅಲ್ಲಿಂದ ಮಂಚಮ್ಮನ ದೇವಸ್ಥಾನಕ್ಕೆ ಆ ಕನ್ನಂಕಡಿ ಮತ್ತು ದೇವರ ಉತ್ಸವನ ತೊಗೊಂಡು ಹೋಗ್ತಾರೆ. ಮತ್ತು ಅದಾದಮೇಲೆ ಮತ್ತೆ ಆ ಮಂಚಮ್ಮ ದೇವಸ್ಥಾನದಲ್ಲಿ ಪೂಜೆ ಮಾಡಿ, ಹೇಗೆ ಹಿಂದೆ ಪೂಜೆ ಮಾಡಿ ದೇವರನ್ನು ಕರೆಸ್ತಾಯಿದ್ರು, ಸೊ ಹಾಗೆ ಈಗಲೂ ಕೂಡ ದೇವರನ್ನು ಕರೆಸ್ತಾರೆ. ಆ ಕನ್ನಂಕಡಿಯನ್ನು ಲಿಂಗಾಯತ ಸಮುದಾಯದ ಮೂರು ಹೆಣ್ಮಕ್ಳಿಗೆ ಹೊರಿಸಿದ್ರು. ಇದು ಮಾರಿಗುಡಿ, ಇದನ್ನು ಕೂಡ ರಿನೋವೇಟ್ ಮಾಡ್ತಾ ಇದ್ದಾರೆ. ಆ ಹಿಂದೆ ಇರೋದೇ ನಮ್ಮ ಹಳೆಯ ಮನೆ. ಸೊ ಈ ಮನೆಯಲ್ಲಿ ಸಾವಿರಾರು ನೆನಪುಗಳಿದೆ ನನಗೆ. ಇದು ಬೆಳಗಿನ ಜಾವದ ವಿಡಿಯೋ, ಅಂದರೆ ಆರು ಗಂಟೆ ಸುಮಾರಾಗಿತ್ತು. ಸೊ ಆ ಟೈಮಲ್ಲಿ ಮಾಡಿದಂಥ ವಿಡಿಯೋ. ಈಗ ಅದು ದೇವಸ್ಥಾನದ ಹತ್ರ ಹೋಗ್ತಾಯಿದ್ರು ಎಲ್ಲರೂ ದೇವರ ಜೊತೆಗೆ. ಅದಾದಮೇಲೆ ನಾವು ಕೂಡ ಕನ್ನಂಕಡಿಗೆ ಹೂವಿನ ಹಾರನ ಕೊಟ್ಟು ಅಮ್ಮ ಮತ್ತು ಮಕ್ಕಳೆಲ್ಲ ನಮಸ್ಕಾರ ಎಲ್ಲ ಮಾಡಿಕೊಂಡ್ರು. ಅದಾದಮೇಲೆ ಅಲ್ಲಿ ತುಂಬ ಚೆನ್ನಾಗಿತ್ತು, ತುಂಬ ಹತ್ತಿರದಿಂದ ವೀಡಿಯೋ ಮಾಡಿದ್ದೀನಿ ನೋಡಿ.
ಆ ಗಡಿಬಿಡಿಯಲ್ಲೂ ಭಾನುಭುವಿದು ಒಂದು ಫೋಟೋ ಕೂಡ ತೆಗೆಸಿದ್ವಿ.
ದೇವರ ಎಷ್ಟು ಒಂದು ಹತ್ತು ಲಕ್ಷ ಕಟ್ಟಿದ ನಾನು ನೀ ಬರ್ತಿದೀಯ. ಪಟ ಪಟ್ನ ಎರಡು ಮಾತು ಹೇಳ್ಬಿಟ್ಟು ನಿಂತ್ಕೊ, ಪುನಃ ಬರ್ಬೇಕು ಬರ್ತೀಯಾ?
ಇದಾದಮೇಲೆ ನಾವು ಮನೆಗೆ ಬಂದು ತಿಂಡಿ ಎಲ್ಲ ಮುಗಿಸಿ ಡೈರೆಕ್ಟ್ ದೇವಸ್ಥಾನದ ಹತ್ರ ಹೊರಟ್ವಿ. ಇದು ದೊಡ್ಡಮ್ಮ ತಾಯಿ ದೇವಸ್ಥಾನ, ಅಲ್ಲೇ ಪಕ್ಕದಲ್ಲೇ ಇದೆ, ಕೋಡಿಯಮ್ಮ ತಾಯಿ ದೇವಸ್ಥಾನದ ಪಕ್ಕದಲ್ಲೇ. ಸೊ ಅಲ್ಲಿ ಫಸ್ಟ್ ಪೂಜೆ ಮುಗಿಸಿದ್ವಿ, ಯಾಕೆಂದರೆ ಕೋಡಿಯಮ್ಮ ದೇವಸ್ಥಾನದಲ್ಲಿ ತುಂಬ ರಶ್ ಇತ್ತು. ಸೊ ಹಾಗಾಗಿ ಅನಂತರ ಕೋಡಿಯಮ್ಮ ತಾಯಿ ದೇವಸ್ಥಾನಕ್ಕೆ ಹೋದ್ವಿ. ಇದೇ ಕೋಡಿಯಮ್ಮ ತಾಯಿಯ ಗರ್ಭಗುಡಿ ದರ್ಶನ. ಇದು ಮೆರವಣಿಗೆಯಲ್ಲಿ ಬಳಸಿದಂತಹ ಬಸವೇಶ್ವರ ಸ್ವಾಮಿ ದೇವರು, ಜೊತೆಗೆ ಕೋಡಿಯಮ್ಮ ತಾಯಿಯ ಅಣ್ಣನೂ ಹೌದು. I hope ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ. ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. Thanks for watching.